ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ? ನನಗಂತೂ ಈ ದಿನ ತುಂಬ ಕೆಟ್ಟದು, ಆದರೆ ನಿಮಗೆ ಒಳ್ಳೇದಾಗಲಿ. ಹೋಯ್ತು ಇವತ್ತಿನ ಕೆಲಸ ಎಲ್ಲ ಹಾಳಾಗಿ, ಏನೂ ಮಾಡೋಕ್ಕಾಗಲ್ಲ, ಹಣೆ ಬರ.
ಯಾರು? ಎಲ್ಲಿಯ ಕಡೆಗೆ ಪಯಣ ಅಪ್ಪಿ? ಟಾಮಿ ಅವನೇ.
ಟಾಮಿ ಬಿಡ್ತಾ ಇಲ್ಲ ಮುಂದಕ್ಕೆ ಕೊಳಿ ಕತ್ತಿಸ್ಕೊಳ್ಳಿ ಅಂತ.
ಹೇಳಪ್ಪಿ ಏನಾರ ಒಂದು ಡೈಲಾಗ.
ನನ್ನ ತಮ್ಮ ಒಳ್ಳೊಳ್ಳೆ ಡೈಲಾಗ್ ಹೊಡಿತಾನೆ, ಆದರೆ ಆ ಡೈಲಾಗ್ ಇಲ್ಲಿ ಹೇಳೋಕ್ಕಾಗಲ್ಲ, ಅದಕ್ಕೆ ಮ್ಯೂಟ್ ಮಾಡಿದ್ದೀನಿ ಫ್ರೆಂಡ್ಸ್. ನಮ್ಮ ತಾಯಿ ಮನೆಗೆ ಸಾಂಬಾರು ಕೊಡೋಕೆ ಹೋಗ್ತಾ ಇದ್ದೀನಿ. ಇವತ್ತಂತೂ ಒಂದು ನಿಮಿಷ ಬಿಡುವಿಲ್ಲ, ದಿನವೂ ಬಿಡುವಿರಲ್ಲ, ಆದ್ರೂ ಜೀವನ ಏನು ಮಾಡೋದು, ಕಷ್ಟನೇ ಆಗ್ತಾಯಿದೆ. ಸಾಂಬಾರು ಮಾಡಿದ್ದೀನಿ, ನಮ್ಮ ತಾಯಿ ಮನೆಗೆ ಸಾಂಬಾರು ಕೊಡೋಕೆ ಹೋಗ್ತಾಯಿದ್ದೀನಿ. ಇನ್ನು ನನ್ನ ಮಗನಿಗೆ ಊಟ ಬೇರೆ ಕೊಡೋಕೆ ಹೋಗ್ಬೇಕು, ಆಮೇಲೆ ಈ ಮಗನಿಗೆ ಅಡ್ಮಿಷನ್ಗೆ ಹೋಗಬೇಕು. ಎಲ್ಲ ಕಾಲೇಜ್ ಸ್ಟಾರ್ಟ್ ಆಗಿದೆ, ಇನ್ನೂ ಅಡ್ಮಿಷನ್ ಮಾಡಿಸಿಲ್ಲ, ಏಕೆಂದರೆ ಪ್ರೆಷರ್ ಹಂಗಿತ್ತು. ಈಗ ಅಡ್ಮಿಷನ್ ಮಾಡಿಸ್ಬೇಕು. ನಾನು ಹೇಳೋದು ಅವ್ನು ನಾನು ಓದಲ್ಲ ಅಂದ, ಅವನು ಓದೋದನ್ನ ನನ್ನ ಕೈಲಿ ಓದ್ಸೋಕ್ಕಾಗಲಿಲ್ಲ. ಕೊನೆಗೆ ನನ್ನ ಮಾತೆ ಕೇಳಿ ಆಯಿತು ನಡಿಯಮ್ಮ ಅಂತ ಅರ್ಥ ಮಾಡಿಕೊಂಡು ಇವತ್ತು ಹೋಗ್ತಾಯಿದ್ದೀವಿ. ಇನ್ನು ಇವ್ರು ನಮ್ಮ ತಮ್ಮ ನವೀನ್ ಅಂತ, ಅವರು ನಮ್ಮ ತಮ್ಮವರ ರಿಲೇಷನ್ನು. ನಾನು ಅಣ್ಣ ಅಂತೀನಿ, ನಿನಗೆ ರಿಲೇಷನ್ ಆಗಲ್ವಾ ಅಂತೀರ ಕೆಲವರು. ನಮಗೂ ರಿಲೇಷನ್ ಆಗ್ತಾರೆ, ಬಟ್ ಅವ್ರದ್ದು ಕಾಂಟ್ಯಾಕ್ಟ್ ನಮಗಿಲ್ಲ. ನಮ್ಮ ತಮ್ಮನ ಕಾಂಟ್ಯಾಕ್ಟು, ಅಂದರೆ ನಿಮ್ಮ ಥರ ಪರಿಚಯ ಆಗಿರೋ ತಮ್ಮ. ಇನ್ನು ಅವ್ರ ಫ್ರೆಂಡ್ಸ್ ಅಂತೂ ನನ್ನ ಜೊತೆ ಇದ್ದಾಗೆಲ್ಲ ವಿಡಿಯೋ ಕಾಲ್ ಮಾಡಿ ಮಾತಾಡಬೇಕು ಅಂತ ಕೇಳ್ತಲೇ ಇರ್ತಾರೆ. ನಾನು ಸಿಕ್ಕಿದಾಗೆಲ್ಲ ವಿಡಿಯೋ ಕಾಲ್ ಮಾಡಿ ಮಾತಾಡಿಸ್ತಾ ಇರ್ತದೆ ನಮ್ಮ ತಮ್ಮ. ತುಂಬ ಖುಷಿ. ನಮ್ಮನ್ನು ಮಾತಾಡ್ಸೋರೇ ಇಲ್ಲ ನಮ್ಮೂರಲ್ಲೇ, ನಮ್ಮವರೇ ಇಲ್ಲ ನಮ್ಮನ್ನು ಮಾತಾಡ್ಸೋರು. ಇನ್ನು ಯಾವುದೇ ಊರಿಗೆ ಹೋದ್ರೂ ಯಪ್ಪ ಎಷ್ಟು ಚೆನ್ನಾಗಿ ಅಕ್ಕ ಅಕ್ಕ ಅಂತ ಮಾತಾಡಿಸ್ತೀರಾ. ಏನೋ ದೇವ್ರು ನನಗೆ ಕೊಟ್ಟಿರೋ ವರ ನೀವು. ದೇವ್ರು ನಿಮ್ಮನ್ನು ಯಾವಾಗಲೂ ಚೆನ್ನಾಗಿಟ್ಟಿರಲಿ. ನಿಜವಾಗ್ಲೂ ನನ್ನ ಲೈಫಲ್ಲಿ ಒಂದಿನ ಖುಷಿಯಾಗಿದ್ದವಳಲ್ಲ. ಇಲ್ಲೇ ಪಕ್ಕದಲ್ಲಿ ನಮ್ಮ ಮನೆಯವ್ರು ಕೂಡ ಇದ್ದಾರೆ. ಇಲ್ಲೇ ನನ್ನ ಹಿಂದಿನ ಸೀಟಲ್ಲೇ ಇದ್ದಾರೆ ನಮ್ಮ ಮನೆಯವರು, ಬಟ್ ನಿಮಗೆ ಕಾಣಿಸ್ತಾ ಇಲ್ಲ ಅಷ್ಟೇ, ಅವ್ರ ಮುಂದೆನೇ ಹೇಳ್ತೀನಿ ನಾನು. ನನ್ನ ಜೀವನದಲ್ಲಿ ಸಂತೋಷವಾಗಿದ್ದೋಳೆ ಅಲ್ಲ, ಯಾವಾಗಲೂ ಕೆಲಸ, ಮನೆ, ಮಕ್ಕಳು ಅಂತ ಇದ್ದೋಳು. ಇನ್ನು ನಮ್ಮ ಅಮ್ಮನ ಮನೆಗೆ ಸಾಂಬಾರು ಕೊಟ್ಟು ಬಂದ್ವಿ. ಸೊಪ್ಪು ಸಾರು ಮಾಡಿದ್ದೆ, ನಮ್ಮ ಅಮ್ಮಂಗಂತೂ ತುಂಬ ಇಷ್ಟ. ನಮ್ಮ ಅಮ್ಮನ ಬಿಟ್ಟು ಏನೂ ತಿನ್ನೋಕೆ ಇಷ್ಟ ಆಗಲ್ಲ. ಸಾಂಬಾರು ಕೊಟ್ಟು ನಮ್ಮ ಅಮ್ಮನ ಮನೆ ಹತ್ರನೇ ಅಲ್ಲಿಂದ ಹೊರಟು ಬಂದೆ. ಈಗ ನನ್ನ ಮಗನಿಗೆ ಊಟ ಕೊಡೋಕೆ ಹೋಗ್ತಾಯಿದ್ದೀನಿ. ಊಟ ಏನು ಅಂತೀರಾ, ಅದೇ ವಿಶೇಷ. ಮಾರ್ನಿಂಗು ಟೊಮೊಟೊ ಬಾತ್ ಮಾಡಿದ್ದೆ, ತಿನ್ಕೊಂಡು ಹೋಗಿದ್ದ. ಸಾಲ್ಟೇಜ್ ಆಯಿತು ಅದು, ಯಾರೋ ಇಬ್ಬರು ಗೆಸ್ಟ್ ಬಂದರು, ಅದರಿಂದ ಸಾಲ್ಟೇಜ್ ಆಯಿತು. ಮಧ್ಯಾಹ್ನಕ್ಕೆ ಇವತ್ತು ಮುದ್ದೆ ಕೊಟ್ಟಿದ್ದೀನಿ, ಯಾಕೆಂದರೆ ಬೆಳಗ್ಗೆ ಹೊತ್ತು ಮುದ್ದೆ ತಿಂದರೆ ಮಧ್ಯಾಹ್ನದ ಹೊತ್ತು ರೈಸ್ ಐಟಮು ಮತ್ತು ಸಂಜೆ ಮುದ್ದೆಗೆ ನಾನು ಕೊಡೋದು. ಇವತ್ತು ಬೆಳಗ್ಗೆ ರೈಸ್ ತಿಂದಾಗೋನೆ ಈಗ ಮಧ್ಯಾಹ್ನಕ್ಕೆ ನಾನು ಮುದ್ದೆ ಕೊಡಲೇಬೇಕಲ್ವಾ. ಬಂದ ಮೇಲೆ ಗೊತ್ತಾಗುತ್ತೆ ಈ ರಿಸಲ್ಟ್ ನನಗೆ ಏನಂತನೋ ಗೊತ್ತಿಲ್ಲ. ಇವತ್ತೇ ಫಸ್ಟ್ ಕೊಟ್ಟಿರೋದು. ತಿಂತಾನೆ, ಆದರೆ ತಿನ್ನಲ್ಲ ಅಂತ ಹೇಳಲ್ಲ, ಬಟ್ ಸ್ಕೂಲ್ಗೆ ಯಾವತ್ತೂ ಕೊಟ್ಟಿರಲಿಲ್ಲ. ಇನ್ನು ಊಟ ಕೊಟ್ಟು ನಮ್ಮ ಮಗನಿಗೆ ಅಲ್ಲಿಂದ ಈಗ ದೊಡ್ಡ ಮಗನಿಗೆ ಅಡ್ಮಿಷನ್ ಮಾಡ್ಸೋಕೆ ಹೋಗ್ತಾಯಿದ್ದೀವಿ.
ನಾನು ಹೇಳಿದ್ದು ಆಯ್ಕೆ ಮಾಡ್ಕೊಂಡ, ಬಟ್ ಅವ್ನು ಕೇಳಿದ್ನ ನಾನು ಓದ್ಸೋಕ್ಕಾಗಲಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಇದೆ. ಅದಕ್ಕೆ ನಾನು ಹೇಳಿದ್ನೇ ಓದ್ತೀನಮ್ಮ ಅಂದ. ಬಟ್ ನಾವು ಹೋಗಿದ್ದ ಕಾಲೇಜ್ ಯಾಕೋ ಅವ್ನಿಗೆ ಇಷ್ಟ ಆಗಲಿಲ್ಲ. ಅಡ್ಮಿಷನ್ಗೆ ಯಾಕೋ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಬೇರೆ ಕಡೆ ಸೇರಿಸ್ಬೇಕು. ಅದಕ್ಕೆ ಇವತ್ತು ಬೇಡ, ನಾಳೆ ಸೇರ್ಕೊಳ್ಳೋಣಮ್ಮ ಬಾ, ನನಗೆ ಟೈಮ್ ಆಗುತ್ತೆ ಕೆಲಸಕ್ಕೆ ಅಂತ ಕರ್ಕೊಂಡು ಬಂದ. ಇನ್ನು ಅವ್ರು ಕೆಲ್ಸಕ್ಕೆ ಹೋದರು. ಇನ್ನು ನನ್ನ ಕೆಲಸ ಇದು. ಪಾಪ ಅವ್ರು ತೊಗೊಂಬಂದು ಹಾಕಿದ್ದಾರೆ ಮೈಸೂರು ಕಡೆಯಿಂದ ಎಲ್ಲ ತೊಗೊಂಬಂದು. ಇದನ್ನೆಲ್ಲ ನಾನು ಇನ್ನೇನು ಮಾಡೋದು, ಎಲ್ಲ ತರ್ದಿ ಎಲ್ಲ ಕ್ಲೀನ್ ಮಾಡಿ ಚೀಲಗಳು ತುಂಬಬೇಕು. ಮಳೆ ಬೇರೆ ಬರೋಂಗಾಗಿದೆ, ಎಲ್ಲಿ ಮಳೆ ಬಂದ್ಬಿಡುತ್ತೋ ಗೊತ್ತಿಲ್ಲ. ತುಂಬ ಫಾಸ್ಟಾಗಿ ಕೆಲಸ ಮಾಡ್ತಿದ್ದೀನಿ. ಇದು ನೆಂದರೆ ಹಾಳಾಗೋಗುತ್ತೆ ಏನೋ. ನಿಜವಾಗ್ಲೂ ತುಂಬ ಬೇಜಾರಾಯಿತು. ಎಷ್ಟು ಕಷ್ಟಪಟ್ಟು ಬೇಗ ಬೇಗ ಕೆಲಸ ಮಾಡಿದೆ, ಆದರೂ ದೇವರು ನನಗಿವತ್ತು ಕೈ ಹಿಡಿಲೇ ಇಲ್ಲ. ನಮ್ಮ ಮಕ್ಳಿಗೆ ಹೇಳ್ದೆ, ನಮ್ಮ ಮನೆಯವ್ರಿಗೂ ಹೇಳ್ದೆ, ಆಯಿತು ಬಿಡು ಹೋದ್ರೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ ಅಂದರು. ಇದು ನೆಂದ್ಬಿಟ್ರೆ ಮೊಳಕೆ ಬರುತ್ತೆ. ನಾನು ಎಷ್ಟು ಕಷ್ಟಪಟ್ಟೆ ಅಂದರೆ ಒಂದು ನಿಮಿಷ ಒಂದು ಸೆಕೆಂಡ್ ಕೂಡ ಟೈಮ್ ವೇಸ್ಟ್ ಮಾಡಲಿಲ್ಲ. ಫಾಸ್ಟಾಗಿ ಕೆಲಸ ಮಾಡಿ ಆದಷ್ಟು ಚೀಲ ತುಂಬಿದೆ. ಅದನ್ನು ಎತ್ತಿಕ್ಕಕ್ಕೂ ನನಗೆ ಯಾರೂ ಎಲ್ಪಿಗೆ ಬರಲಿಲ್ಲ ಇವತ್ತು. ನಾನು ತುಂಬಿದ್ದು, ನಾನು ಮಾಡಿದ ಕೆಲಸ ಎಲ್ಲ ನೆಂದು ಹೋಯ್ತು. ನಂಬಲ್ಲ ಅಲ್ವಾ? ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, ಹೇಳ್ಕೊಬಾರ್ದು, ನನಗೆ ಏನಾದರೂ ವೇಸ್ಟ್ ಆಯಿತು ಅಂದರೆ ತುಂಬ ಹೊಟ್ಟೆ ಉರಿಯುತ್ತೆ. ಇವತ್ತು ಮಳೆ ನನಗೆ ತುಂಬ ಮೋಸ ಮಾಡ್ತು. ತುಂಬ ಶ್ರಮಪಟ್ಟೆ ಏನಾದರೂ ಮಾಡೋಣ ಅಂತ, ಬಟ್ ಆ ತುಂಬಿದ ಚೀಲ ಕೂಡ ನನಗೆ ಎತ್ತಿಕ್ಕಕ್ಕೆ ಯಾರೂ ಬರಲಿಲ್ಲ. ತುಂಬಿದ ಚೀಲ ಕೂಡ ನೆಂದೋಯ್ತು. ಇದು ತುಂಬ ತೂಕ ಜಾಸ್ತಿ ಹಸೆಕಾಯಿ ಹೋಯ್ತು ಇವತ್ತು. ಏನು ಮಾಡೋಕ್ಕಾಗತ್ತೆ, ನಾವು ಸಂಪಾದನೆ ಮಾಡಿದ್ದೆಲ್ಲ ನಾವೇ ತಿನ್ನಬೇಕು ಅಂದರೆ ಆಗಲ್ಲ. ಕೆಲವೊಂದು ದಕ್ಕುತ್ತೆ, ಕೆಲವೊಂದು ದಕ್ಕಲ್ಲ. ಇವತ್ತಿನ ದಿವಸ ಹಿಂಗಿತ್ತು ಫ್ರೆಂಡ್ಸ್ ನನ್ನ ಪರಿಸ್ಥಿತಿ. ನಿಮ್ಮ ಹತ್ರ ತುಂಬ ಖುಷಿಯಾಗಿ ಹೇಳ್ತಿದ್ದೀನಿ, ಬಟ್ ನೋವು ತುಂಬ ಒಳಗಿದೆ. ಹೋಗಲಿ ಬಿಡಿ, ಹಣೆ ಬರೋಕ್ಕೆ ಹೊಣೆ ಯಾರು ಅಂತಾರಲ್ಲ ಹಂಗೆ. ಇದಕ್ಕೆಲ್ಲ ಸೇಫ್ಟಿಗೆ ನಾವು ಏನೂ ಮಾಡಿರಲಿಲ್ಲ, ಹೋಯ್ತು, ಏನು ಮಾಡೋಕ್ಕಾಗಲ್ಲ. ಇಷ್ಟು ದಿನದಲ್ಲಿ ಇವತ್ತೇ ಲಾಸು. ಇದನ್ನು ನಾವು ಸ್ವಲ್ಪ ಮುಂಜಾಗ್ರತೆ ವಹಿಸ್ಬೇಕಾಗಿತ್ತು. ಎಲ್ಲರೂ ಚೆನ್ನಾಗಿರೋ ಜಾಗದಲ್ಲಿ ಹಾಕ್ಬೇಕಾಯ್ತು, ಇಲ್ಲ ಸ್ವಲ್ಪ ಸ್ವಲ್ಪನೇ ಅವಾಗಿಂದ ಆವಾಗಲೇ ಕ್ಲಿಯರ್ ಮಾಡಿಬಿಡ್ಬೇಕಾಯ್ತು ನಾನು. ನೆನ್ಕೊಂಡು ಹೋಯ್ತು, ಎಕ್ಕಟ್ಟೋಯ್ತು. ಹೋದರೆ ಹೋಗಲಿ ಬಿಡಿ, ಕೊಡ ಭಗವಂತ ಎಲ್ಲಿದ್ರೂ ಕೊಡ್ತಾನೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ದಿನ. ಕೆಲವೊಂದು ಒಳ್ಳೆಯದು, ಕೆಲವೊಂದು ಕೆಟ್ಟದ್ದು. ಇವತ್ತಿದ್ದಂಗೆ ನಾಳೆ ಇರಲ್ಲ, ನಾಳೆ ಇದ್ದಂಗೆ ನಾಡಿದ್ದಿರಲ್ಲ. ಆದ್ರೂ ಅವತ್ತಿನ ದಿನನ ನಾವು ಒಳ್ಳೇದಾಗಲಿ ಕೆಟ್ಟದಾಗಲಿ ತುಂಬ ಖುಷಿಯಿಂದನೇ ತಗೋಬೇಕು. ಎಲ್ಲರೂ ಖುಷಿ ಖುಷಿಯಾಗಿರಿ, ಆರಾಮಾಗಿರಿ. ದುಡ್ದಿದ್ನೆಲ್ಲ ಗಂಟಿಕ್ಬೇಡಿ, ಹೊಟ್ಟೆ ತುಂಬ ತಿನ್ನಿ, ಮಿಕ್ಕಿದ್ನ ಗಂಟಿಕ್ಕಿ, ಕಷ್ಟಕ್ಕಾಗತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ. ನಾನೇನಾದರೂ ನಿಮ್ಮ ಹತ್ರ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ, ಒಳ್ಳೇದಾಗಲಿ ಅಂತ ಆರಿಸಿ, ನಿಮ್ಮ ಅಕ್ಕ ಅಂದ್ಕೊಳ್ಳಿ. ನಡೆಯೋ ಮನುಷ್ಯ ಎಡವೋದು ಸಹಜ ಅಲ್ವಾ? ದೇವ್ರು ನಿಮಗೆಲ್ಲ ಒಳ್ಳೇದು ಮಾಡಲಿ ಫ್ರೆಂಡ್ಸ್. ಎಲ್ಲರೂ ಖುಷಿ ಖುಷಿಯಾಗಿರಿ. ಟಾಟಾ, ಬಾಯ್ ಬಾಯ್.